ರಕ್ತಹೀನತೆ ಉಂಟು ಮಾಡುವ ಸಿಕಲ್ ಸೆಲ್ ಅನಿಮಿಯಾ ಕುರಿತು ದೆಹಲಿಯ ಏಮ್ಸ್ನಲ್ಲಿ ನಡೆದ ಜಾಗೃತಿ ರಾಷ್ಟ್ರೀಯ ಸಮಾವೇಶವನ್ನು ಕೇಂದ್ರ ಬುಡಕಟ್ಟು ವ್ಯವಹಾರಗಳ ಖಾತೆ ಸಚಿವ ಜುವಲ್ ಓರಮ್ ಉದ್ಘಾಟಿಸಿದರು. ಬಳಿಕ ಅವರು, ಬುಡಕಟ್ಟು ಜನರಿಗೆ ಮಾತ್ರವಲ್ಲದೆ ಯಾರನ್ನಾದರೂ ಈ ಕಾಯಿಲೆ ಬಾಧಿಸಬಹುದು, ಆದರೆ ಇದು ಕೇವಲ ಬುಡಕಟ್ಟು ಜನರಲ್ಲಿ ಕಾಣಿಸುತ್ತದೆ ಎನ್ನುವ ತಪ್ಪು ಕಲ್ಪನೆ ಇದೆ ಎಂದು ಹೇಳಿದರು. ಸಿಕಲ್ ಸೆಲ್ ಕಾಯಿಲೆಯನ್ನು ಬುಡ ಸಹಿತ ನಿರ್ಮೂಲನೆ ಮಾಡಲು ಕೇಂದ್ರ ಸರ್ಕಾರ ಸರ್ವ ಪ್ರಯತ್ನ ಮಾಡುತ್ತಿದೆ. ಭಾರತದಲ್ಲಿ 17 ರಾಜ್ಯಗಳಲ್ಲಿ 7 ಕೋಟಿಗೂ ಹೆಚ್ಚು ಮಂದಿ ಈ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಕಾಯಿಲೆ ನಿರ್ಮೂಲನೆ ಮಾಡಲು ಗ್ರಾಮ ಪಂಚಾಯಿತಿಗಳು ಮತ್ತು ಅಂಗನವಾಡಿಗಳ ಕಾರ್ಯಕರ್ತರು ತಳಮಟ್ಟದಲ್ಲಿ ಕೆಲಸ ಮಾಡುವ ಅಗತ್ಯವಿದೆ ಎಂದು ಅವರು ಹೇಳಿದರು.
टर्मिनोलॉजी में, तो उसमें अगर कम होने से वो आपका वो आदमी को धीरे धीरे वो घटते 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 जाएगा और एक लेवल में उसको ब्लड देना पड़ेगा और उसको दवाई देना पड़ेगा। ये है।